ಭಾರತಕ್ಕೆ ಒಂದು ದೊಡ್ಡ ಹಬ್ಬ. ನಮ್ಮ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಅದರ ಅಧ್ಯಕ್ಷರು ನಮ್ಮ
ಚಾಗು ನಾಗರಾಜ್,
ಚಾಗು ನಾಗರಾಜು ಇವರು ರಾಜ್ಯಾಧ್ಯಕ್ಷರು, ಅವರ ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ದಿನಾಚರಣೆ ಒಂದು ದೊಡ್ಡ ಸಂಭ್ರಮ ನಡೀತಾ ಇದೆ. ನಾವು ಈಗ ಮೊದಲಿಗೆ ನಾನು ಮತ್ತು ರಾಜ್ಯಾಧ್ಯಕ್ಷರು ಅವರೆಲ್ಲ ಪದಾಧಿಕಾರಿಗಳು ನಮ್ಮ ಶಿವಪ್ರಸಾದ್ ಎಲ್ಲ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನ ಸಲ್ಲಿಸಿದ್ದೀವಿ. ಅದು ಸಲ್ಲಿಸಿ ಮೋಸ್ಟ್ಲಿ ಇದೇ ಪ್ರಥಮ ಅನಿಸುತ್ತೆ. ಕನ್ನಡ ರಕ್ಷಣಾ ವೇದಿಕೆ ಯಾವಾಗಲೂ ಕೂಡ ಕರ್ನಾಟಕದಲ್ಲಿರೋ ಎಲ್ಲ ಕನ್ನಡ ರಕ್ಷಣಾ ವೇದಿಕೆಗಳು ಕನ್ನಡದ ನೆಲ ಜಲ ಭಾಷೆ ವಿಚಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಅದು ಮಾಡಬೇಕು, ಅದು ಅನಿವಾರ್ಯ. ಆದರೆ ಕನ್ನಡ ನೆಲ ಜಲ ವಿಚಾರದ ಜೊತೆಗೆ ಇವತ್ತು ಬಾಬಾ ಸಾಹೇಬರ ಏನು ಸಂವಿಧಾನ ಅಂಗೀಕಾರವಾದಂಥ ದಿನವನ್ನು, ಜಾರಿಯಾದ ದಿನವನ್ನು, ಗಣರಾಜ್ಯೋತ್ಸವವನ್ನು ಅತ್ಯಂತ ಪ್ರೀತಿ, ನಂಬಿಕೆ, ವಿಶ್ವಾಸದಿಂದ ಆಚರಣೆ ಮಾಡ್ತಿರೋಂಥ ನಮ್ಮ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಎಲ್ಲ ಮಾನ್ಯ ಅಧ್ಯಕ್ಷರಿಗೆ, ಅವರೆಲ್ಲ ಪದಾಧಿಕಾರಿಗಳಿಗೆ ಮೊದಲು ಧನ್ಯವಾದಗಳನ್ನ ಹೇಳ್ತಾ ಅರ್ಪಣೆ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಗುರು ವಿನಯ್ ಮತ್ತು ಭಾಸ್ಕರ್,
ಮೈಸೂರು ಜಿಲ್ಲಾಧ್ಯಕ್ಷರು ಸಂತೋಷ್,
ಮೈಸೂರು ಜಿಲ್ಲಾಧ್ಯಕ್ಷರಾದಂಥ ಸಂತೋಷ್, ಮನುಗೌಡ ಅವರೆಲ್ಲ ನನ್ನ ಪ್ರೀತಿಯ ಸಹೋದರರಿಗೆ ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ನಾನು ಈ ಸಂದರ್ಭದಲ್ಲಿ ಇದೊಂದು ಭಾರಿ ಪವಿತ್ರವಾದ ದಿನ, ಪವಿತ್ರವಾದ ಕೆಲಸ. ನಾನು ನಾಗರಾಜ್ ಅವರು, ಸನ್ಮಾನ್ಯ ನಾಗರಾಜ್ ಅವ್ರ ಮೂಲಕ ಒಂದು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ಇಡೀ ರಾಜ್ಯದ ಕನ್ನಡ ಹೋರಾಟಗಾರರಿಗೆ ಗೋಕಾಕ್ ಚಳವಳಿಯಿಂದ ಮೈಸೂರಿನಲ್ಲಿ ಭಾರಿ ದೊಡ್ಡ ಮಟ್ಟದ ಹೋರಾಟ ಕಟ್ಟಿದ್ದೇ ಮೈಸೂರು ಜಾಗ. ಮತ್ತು ಏನು ಇವತ್ತು ಕನ್ನಡದ ವಿಚಾರದಲ್ಲಿ ಹಲವಾರು ಬಣಗಳು ಕೆಲಸ ಮಾಡ್ತಾ ಇದ್ದೀವಿ, ಅವರೆಲ್ಲರ ಬಗ್ಗೆ ನನಗೆ ಪ್ರೀತಿ ಇದೆ, ನಂಬಿಕೆ ಇದೆ. ಒಂದು ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀನಿ ನಾನು, ಏನು ಅಂತಂದರೆ, ಕನ್ನಡ ನೆಲ ಜಲದ ವಿಚಾರದ ಜೊತೆಗೆ ದೇಶದ ಸಂವಿಧಾನದ ಆಶಯಗಳಿಗೆ ಧಕ್ಕೆ ಆದಾಗ, ದೇಶದಲ್ಲಿ ಜಾತಿವಾದಿಗಳು ಧರ್ಮದ ಹೆಸರಿನಲ್ಲಿ ದಾಳಿ ನಡೆಸಿದಾಗ, ನೀವು ಇದೇ ಆರ್ಮಿಯಾಗಿ ಹೆಂಗೆ ಆರ್ಮಿ ರೀತಿ ಕೆಲಸ ಮಾಡ್ತಾ ಇದ್ದಿಲ್ಲ, ದೇಶದ ಕರ್ನಾಟಕದ ರಕ್ಷಣಾ ವೇದಿಕೆಗಳು ದೇಶದ ವಿಚಾರಕ್ಕೂ ಕೂಡ ನೀವು ಒಂದು ದೊಡ್ಡ ಮಟ್ಟದ ಟೊಂಕವನ್ನು ಕಟ್ಟಿ ಕೆಲಸ ಮಾಡುವಂಥ ಕೆಲಸ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಮೈಸೂರಿನ ಜಿಲ್ಲಾಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಮಾತನಾಡಿದ್ರು.
ನಮಗೆ ಭಾಳ ಖುಷಿಯಾಗುತ್ತೆ. ನಾವು ಕನ್ನಡ ಸಂಘಟನೆಗಳು ರಾಜ್ಯ, ನೆಲ, ಜಲ, ಭಾಷೆ, ಸಂಸ್ಕೃತಿ, ಪರಂಪರೆಗೆ ಸಾಕಷ್ಟು ಸುಮಾರು ಒಂದು 25-26 ವರ್ಷಗಳಿಂದ ಹೋರಾಟಗಳನ್ನ ಮಾಡ್ಕೊಂಡು ಚಾಮರಾಜನಗರದಿಂದ ದೆಹಲಿಯ ಜಂತರ್ ಮಂತರ್ನಲ್ಲಿ ರಾಷ್ಟ್ರಪತಿ ಕಚೇರಿ ಮುಂದೆ ಹೋರಾಟಗಳನ್ನ ಸಾಕಷ್ಟು ಮಾಡಿದ್ದೇವೆ. ಸಾಹೇಬರು ಹೇಳ್ದಂಗೆ ಅದೇ ಮಾದರಿಯಲ್ಲಿ ನಾವು ರಾಷ್ಟ್ರದ ವಿಚಾರಕ್ಕೆ ಪಕ್ಷ ಯಾವುದೇ ಇರ್ಬೋದು, ಧಕ್ಕೆಯಾದಂಥ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ಎದುರೋ ಪ್ರಶ್ನೆಯೇ ಇಲ್ಲ. ಕನ್ನಡ ಸಂಘಟನೆಗಳು ನಾಗರಿಕರ ಪರವಾಗಿ, ನಾಗರಿಕ ಪ್ರಜೆಗಳ ಪರವಾಗಿ ಹೋರಾಟವನ್ನು ಮಾಡ್ತೇವೆ ಅಂತ ನಾನು ಈ ದಿನ ಹೇಳ್ತಾ ಇದ್ದೇನೆ. ಕನ್ನಡ ರಕ್ಷಣಾ ವೇದಿಕೆ ಇರ್ತಕ್ಕಂಥದ್ದು ನಾಗರಿಕರ ಹಕ್ಕುಗಳು ಉಲ್ಲಂಘನೆಯಾದಂಥ ಸಂದರ್ಭದಲ್ಲಿ, ಭಾರತ ದೇಶಕ್ಕೆ ಯಾವುದೇ ವಿಚಾರ ಧಕ್ಕೆಯಾದಂಥ ಸಂದರ್ಭದಲ್ಲಿ ನಾವು ಪ್ರಪ್ರಥಮವಾಗಿ ಚಾಮರಾಜನಗರದಲ್ಲಿ ಹೋರಾಟ ಮಾಡ್ತೇವೆ. ಮುಂದೆನೂ ಸಹ ನಾವು ಹೋರಾಟಗಳನ್ನು ಮಾಡಿ ಈ ದೇಶದ ರಕ್ಷಣೆಯನ್ನು ಮಾಡುವಂಥ ಕೆಲಸವನ್ನು ನಮ್ಮ ಸಂಘಟನೆ ಮಾಡ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಆಗ್ರಹಿಸ್ತಾ ಇದ್ದೇನೆ.
ನಾವೆಲ್ಲರೂ ಅತ್ಯಂತ ಸಂಭ್ರಮ ಪಡುವ ದಿನ. ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಬಂದು 79 ವರ್ಷ ಆಯಿತು. ಎಲ್ಲರೂ ಇಷ್ಟು ವರ್ಷಗಳ ಕಾಲ ನಾವು ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತಾಯಿದ್ವಿ. ಆದರೆ ವಿಶೇಷ ಏನಂದರೆ ಇವತ್ತು ಸಂವಿಧಾನ ಜಾರಿಯಾದ ದಿನ. ಅದಕ್ಕೆ ತುಂಬ ಅರ್ಥ ಬರೋ ರೀತಿ ನಮ್ಮ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆಯವರು ಬಾಬಾ ಸಾಹೇಬರ ಒಂದು ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಅದೇ ಆವರಣದಲ್ಲಿ ಇವತ್ತು ಈ ಒಂದು ಗಣರಾಜ್ಯೋತ್ಸವ ದಿನ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಾವೆಲ್ಲ ಅತ್ಯಂತ ಗೌರವ ಮತ್ತು ಹೆಮ್ಮೆ ಪಡೋದು ವಿಚಾರ. ಸಂಘಟಕರ ಎಲ್ಲ ಹೋರಾಟಗಳಿಗೆ, ಅವರ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಸದಾ ಜೊತೆಗಿರ್ತೀವಿ, ಅವರ ಹೋರಾಟವನ್ನು ಬೆಂಬಲಿಸ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಈ ಜನವರಿ 26ರ ಗಣರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಅನಂತರ ಧನ್ಯವಾದ.